ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜಗ್ಗ ಸರ್. ಊಟದ ಊಟದಾಗ ಹುಳ ಬರ್ತಾವೆ ಸರ್. ಅವು ಸಾಂಬಾರು ಸರಿಗಾಗಲ್ಲ ಸರ್. ಅನ್ನ ಅನ್ನ ಅಂದ್ರೆ ಸರಿಗಾಗಲ್ಲ ಸರ್.
ಹಾಂ
ಇವತ್ತು ನೋಡಿದ್ರೆ ಸ್ವೀಟ್ ಐತೆ ಸರ್.
ಹ್ಮ್
ಅದು ದಿನ ಯಾರು ಉಣಲ್ಲ ಸರ್. ಅದು ಮಾಡಿದಾಗೆಲ್ಲ ಸರಿಗಾಗಲ್ಲ ಸರ್ ಅದು ಪೂರ.
ಯಾಕೆ ಊಟ ಸರಿ ಮಾಡಲ್ಲ?
ಇಲ್ಲ ಸರ್,
ಇಲ್ಲ ಸರ್.
ಅಲ್ಲ, ಇಷ್ಟೊಂದು ಈಗ ಮ- ಶೌಚಾಲಯಕ್ಕೆ ಎಲ್ಲಿ ಹೋಗ್ತೀರಿ?
ಹೊರಗೆ ಸರ್.
ಹೊರಗೆ.
ಹೋಗ್ತೀವಿ ಸರ್.
ಹೊರಗಡೆ ಹೋಗ್ತೀರಿ. ಯಾಕೆ ಬಾತ್ರೂಮ್ ಇಲ್ಲವ?
ಬಾತ್ರೂಮ್
ಇಲ್ಲ ಸರ್, ಕ್ಲೀನ್
ಬಾತ್ರೂಮ್
ಎಲ್ಲಿ ಸರ್?
ಮಾಡ್ಸಲ್
ಆ ಕ್ಲೀನ್ ಮಾಡ್ಸಲ್ವಾ?
ಕ್ಲೀನ್ ಮಾಡಲ್ಲ ಸರ್. ಯಾರನ ದೊಡ್ಡವ್ರು ವಿಸಿಟ್ ಇದ್ದಾಗ ಅದು ಇದ್ದಾಗ ಅಷ್ಟೇ ಕ್ಲೀನ್ ಮಾಡ್ತಾರೆ.
ಅಷ್ಟೇ ಮಾಡ್ತಾರೆ.
ಕ್ಲೀನ್ ಮಾಡ್ತೀವಿ.
ಹ್ಮ್ ಹ್ಮ್ ಹೌದಾ?
ಹಾಂ ಸರ್.
ಅಲ್ಲ, ಈಗ ಇಷ್ಟೊಂದು ಸ- ಮತ್ತೆ ಡೈನಿಂಗ್ ಹಾಲ್ ಇಲ್ಲಲ್ಲ?
ಡೈನಿಂಗ್ ಹಾಲ್ ಐತೆ
ಇಲ್ಲ ಸರ್.
ಡೈನಿಂಗ್ ಇಲ್ಲ ಸರ್, ಇದೆ ಅಲ್ಲ.
ಸರ್, ಅದ್ರ ಜಾಗ ಆಗಲ್ಲ ಸರ್ ಇದ್ರು.
ಹ್ಮ್ ಆ
ಎಲ್ಲ.
ಯಾವಾಗ ಬೀಳುತ್ತೆ ಹೋಗಿಲ್ಲ ಅದ್ರಂಗ ಐತೆ ಸರ್. ಇದ್ರ ನೋಡಿದ್ರೆ ಸರ್ ಎಲ್ಲ ಬಿರುಕ್ ಬಿಟ್ಟು ಏನಿಲ್ಲ ಸರ್.
ಹೌದಾ? ಹ್ಮ್
ಇದ್ರೊಳಗೆ ಸುಮ್ಮನೆ ಹೆಸರಿಗೆ ಇದ್ದಂಗೆ ಐತೆ ಸರ್ ಅಷ್ಟೇ ಸರ್.
ವಾರ್ಡನ್ ಹೆಸರೇನು?
ಒಂದ್ ನಾಲ್ಕು
ಅಂಬಣ್ಣ ಸರ್.
ಪ್ರಿನ್ಸಿಪಲ್ ಹೆಸರು?
ಮಾಂತೇಶ್.
ಮಾಂತೇಶ್.
ಅಲ್ಲ, ಮತ್ತೆ ಇಷ್ಟೊಂದು ಸಮಯ ಕೇಳಿದ್ರೆ ಏನಂತಾರ?
ರೆಸ್ಪೆಕ್ಟೇ ಮಾಡಲ್ಲ ಸರ್ ಅವ್ರು ಕರೆಕ್ಟಾಗಿ.
ಮಾಡ್ಸ ಮಾಡ್ಸಮ್ ಅಂತಾರೆ ಸರ್.
ಆ
ಮಾಡ್ಸನ್ ಮಾಡ್ಸನ್ ಅಂತಾರೆ.
ಶುಚಿ ರುಚಿ ಮಾಡ್ಸಮ ಅಷ್ಟೇ ಅಂತಾರೆ ಸರ್.
ಅಲ್ಲಲ್ಲ, ಈಗ ಇಷ್ಟೊಂದು ಸಮಸ್ಯೆ ಇದಾವೆ ಅಂತ ಹೇಳ್ ಹೇಳ್ತಿರಲ್ಲ, ಈಗ ಸಮಸ್ಯೆಗಳನ್ನು ಔಟ್ ಸೈಡ್ ಹೋಗ್ತೀರಿ ನೀವು ಶೌಚಾಲಯಕ್ಕ, ಮತ್ತೆ ಕೇಳಿದ್ರೆ ನಮ್ಮ ಶೌಚಾಲಯ ಕಟ್ಸಂತ ಕೇಳಿದ್ರೆ
ಹಾಂ ಸರ್.
ಮಾಡ್ಸ ಮಾಡ್ಸಮ್
ಮಾಡ್ಸ ಮಾಡ್ಸ
ಮಾಡಿಸ್ತೀವಿ ಅಂತವ್ರು ಸರ್.
ಅಂತಾರೆ.
ಅಂದ್ರೆ ಈಗ ಎಲ್ಲ ತುಂಬಿದ್ಯಾ, ಗಲೀಜಿದೆನಾ?
ನೋಡ್ರಂದ್ರೆ
ನೋಡ್ರಿ ಸರ್, ಒನ್ ಟೈಮ್ ನೀವು ನೋಡ್ರಿ ಸರ್.
ಆ ಅಲ್ಲ, ಈ ಮತ್ತೆ ಹೆಂಗ್ರಿ ಈ ರೀತಿ ಬದುಕ್ತೀರಿ ಮತ್ತೆ ಹೆಂಗ?
ನೋಡಿ.
ಆ?
ಹೇಳಕ್ಕಿಲ್ಲ ಸರ್, ಹೇಳಿದ್ರೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ ಸರ್ ಅವ್ರು.
ಆ
ಎಷ್ಟೋ ಜನ ಬರ್ತಾರೆ ಸರ್, ಹಂಗ ವಿಸಿಟ್ ಮಾಡ್ತಾರೆ ಸರ್
ವಿಸಿಟ್ ಮಾಡ್ತಾರೆ ಸರ್, ಹೋಗ್ತಾರೆ ಸರ್.
ಹೋಗೇ ಬಿಡ್ತಾರೆ ಸರ್.
ಯಾರು?
ಅಷ್ಟೇ ಸರ್.
ಯಾರನ್ನಾದ್ರು ಸರ್ ಬಂದವರು,
ಬಂದಾರ ಸರ್ ಟಿ ವಿ ನಾನು
ಹಾ
tv nine ಬಂದಿಲ್ಲ ಸರ್, ಇದೇ ಫಸ್ಟ್ ಸರ್.
ಹ್ಮ್
ಯಾರನ್ ಬಂದ್ರು ಅಷ್ಟೇ ಒಳಗ್ ಕುಂತು ಮಾತಾಡಿ ಹೋಗ್ಬಿಡ್ತಾರೆ ಸರ್.
ವಿಸಿಟ್ ದೊಡ್ಡ ದೊಡ್ಡವ್ರು ಬರ್ತಾರಲ್ಲ ಸರ್, ವಿಸಿಟ್
ಯಾರು ಈ ತರ ನೋಡಲ್ಲ ಸರ್.
ಹ್ಮ್
ಮಾಡ್ಸ ಮಾಡ್ಸ ಅಂತ ಆಯ್ತು ಸರ್, ಮುಗೀತು ಸರ್ ಅವ್ರದ್ದು.
ಅಂದ್ರೆ ನಿಮ್ಮ ಹೆಸರಲ್ಲಿ ಲೂಟಿ ಮಾಡ್ತಾರೆ ಇವರೆಲ್ಲ, ಪ್ರಿನ್ಸಿಪಲ್ ಅವರೆಲ್ಲರೂ.
Yes sir.
ಆ
ಹಾಂ ಸರ್.
ಕಿಟ್ ಸರಿಯಾಗಿ ಕೊಡಲ್ಲ ಸರ್.
ಕಿಟ್ ಕೊಡ್ತದಾರ?
ಮೂರು ತಿಂಗಳಿಗೆ ಎರಡು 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 ಸರ್.
ಮೂರು ಮೂರು ತಿಂಗಳು ಒಂದು ಸರ್.
ಮೂರು ತಿಂಗಳಿಗೆ ಎರಡು ಕೊಡಲ್ಲ
ತಿಂಗಳು ತಿಂಗಳು ಕೊಡಲ್ಲ
ಇಲ್ಲ ಸರ್, ಕೊಡೋದು
ಸರ್.
ಯಾಕ?
ಹೆಂಗೆ ಕೇಳಿದ್ರೆ ನಮ್ಮ
ಕೇಳಿದ್ರೆ ಏನಂತಾರೆ, ಮ್ಯಾಲೇಷನ್ ಕಳಿಸಿಲ್ಲ ಅಂತಾರೆ ಸರ್.
ಮ್ಯಾಲೇಶನ್ ಬಂದಿಲ್ಲ ಅದ ಅಂದಿಲ್ಲ ಸರ್.
ಸರ್ಕಾರ ಕಳಿಸಿಲ್ಲ ಅಂತ ಹೇಳ್ತಾರ?
ಹಾಂ ಸರ್.
ಎಸ್ ಸರ್. ಮತ್ತೆ ಫುಡ್ ತಿಂದು ನಾಲ್ಕು ಜನಕ್ಕೆ ಏನು ಇದು ಎಫೆಕ್ಟ್ ಫುಡ್ ತಿಂದು ಸರ್, ಸ್ಕೂಲ್ ಫುಡ್
ಏನ? ಯಾವಾಗ?
ಮೊನ್ನೆ ಸರ್.
ಸರ್ ಮೊನ್ನೆ ಹೋಗಿದ್ರಿ
ಎಲ್ಲಿ ಹಾಸ್ಪಿಟ್ಲ್ಗೆ ಹೋದ್ರ?
ಹಾಂ ಸರ್, ಹೋಗಿದ್ರು ಸರ್.
ಸರ್.
ಯಾವ ಹಾಸ್ಪಿಟ್ಲ್?
ಸರ್
ಹ್ಮ್
ತಾಯಿ ಮಕ್ಕಳ ತಾಯಿ ಮಕ್ಕಳ ಆಸ್ಪತ್ರೆ ಸರ್.
ಸಾಯಿ ಮಕ್ಕಳ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆ,
ಹೌದಾ?
ಹಾಂ ಸರ್.
ಫುಡ್ ಪಾಯ್ಸನ್ ಆಗಿದ್ವಾ?
Yes sir.
ನಾಲ್ಕು ಜನ ಆಯ್ತು ಸರ್.
ಎಲ್ಲಿದಾರ ಅವ್ರೀಗ?
ಇಲ್ಲೇ ಇನ್ನೊಬ್ಬ
ಇಲ್ಲೇ ಊಟ ಮಾಡಕ್ಕೆ ಹೋದ್ರು ಸರ್.
ಹಾ
ಇಲ್ಲ ನಾನು ಸರ್, ಇನ್ನೊಬ್ಬನ ಇನ್ನ ಮೂವರು ಮೇಲೆ.
ಒಂದಿಬ್ಬರು ಮೇಲೆ ಇದ್ದಾರೆ ಸರ್.
ಹಿರೇಕೋಟ್ನ ಏನ್ ಸಮಸ್ಯೆ ಏನಿದಾವೆ?
ಸರ್, ಅವ್ರ ಸಮಸ್ಯೆ ಅಂದ್ರೆ ಭಾಳ ಇದೆ ಸರ್. ಬಾತ್ರೂಮ್ ಇಲ್ಲ ಸರ್, ಊಟ ಸರಿಗಾಗಲ್ಲ ಸರ್. ಈಗ ನಿಮ್ಮ ಮುಂದೆನೆ ಸರ್ ಹುಳ ಬಂದಿದೆ ಸರ್, ನೀವೇ ನೋಡಿದ್ರಲ್ಲ ಸರ್.
ಹ್ಮ್ ಹ್ಮ್
ಬಾತ್ರೂಮ್ಗೆ ಹೋಗ್ಬೇಕಂದ್ರೆ ನೈಟ್ ಹೊರಗೆ ಹೋಗ್ಬೇಕು ಸರ್. ಏನಾದ್ರೆ ಯಾರು ಕೇಳೋರಿಲ್ಲ ಸರ್.
ಅಲ್ಲ,
ವಾರ್ಡನ್ ಪ್ರಿನ್ಸಿಪಲ್ಗೆ ಹೇಳಿದ್ರೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ ಸರ್ ಅವ್ರು ಕರೆಕ್ಟಾಗಿ.
ರೆಸ್ಪಾನ್ಸ್ ಮಾಡ್ತಾರೆ ಸರ್.
ಹ್ಮ್ ವಾರ್ಡನ್ ಹೆಸರೇನು?
ವಾರ್ಡನ್ ಸರ್ ಅಮ್ಮಣ್ಣ ಸರ್,
ಅಂಬಣ್ಣ ಸರ್.
ಹಾ, ಪ್ರಿನ್ಸಿಪಲ್ ಹೆಸರು?
ಮಹಾಂತೇಶ್ ಸರ್.
ಅಲ್ಲ, ಈ ಇಷ್ಟೊಂದು ಸಮಸ್ಯೆ ಇದ್ದ ಮೇಲೆ ಏನೇನು ಸಮಸ್ಯೆ ಇದಾವ?
ಸಮಸ್ಯೆ ನಮ್ಗೆ ಇದ್ದಿದ್ದು ಹೇಳಕ್ಕೆ ಸರ್, ಭಾಳ ಇದೆ ಸರ್.
ಹ್ಮ್ ಏನೇನು?
ಹೇಳಿ ಕಿಟ್ಟು ಭಾಳ ಲೇಟಾಗಿ ಕೊಡ್ತಾರೆ ಸರ್.
ಹ್ಮ್
ಮತ್ತೆ ಪ್ರಿನ್ಸಿಪಲ್ ಸರ್ ಹೇಳಿದ್ರೆ ಅವ್ರು ರೆಸ್ಪೆಕ್ಟ್ ಭಾಳ ರೆಸ್ಪಾನ್ಸ ಮಾಡಲ್ಲ ಸರ್.
ಹ್ಮ್ ಹ್ಮ್
ಮತ್ತೆ ಸ್ಪೋರ್ಟ್ಸ್ ಕಿಟ್ ಇಲ್ಲ ಸರ್.
ಸ್ಪೋರ್ಟ್ಸ್ ಮೆಟೀರಿಯಲ್
ಹ್ಮ್
ನೋಡಿ ಸರ್, ಗ್ರೌಂಡು ಸರಿಗಿಲ್ಲ ಸರ್. ಕ್ಲೀನ್
ಹ್ಮ್
ಕಿಟಕಿ ಇಲ್ಲ ಸರ್.
ಮಾಡ್ಸಂತ್ರು ಮಾಡ್ಸಲ್ಲ ಸರ್.
ಹ್ಮ್ ಹಾ
ನೈಟ್ ಕಿಟಕಿ ಇರೋದಲ್ಲ ಸರ್, ಏನೋ ಹಾವು ಚೋಳು ಬಂದು ಕಡಿದ್ರೆ ಕೇಳೋರಿಲ್ಲ ಸರ್. ನೈಟ್ ಯಾರೇ ಆದ್ರೂ ಸರ್, ಸ್ಟಾಫ್ ನರ್ಸ್ ಇದ್ರು ಒಂದೊಂದು ಟೈಮ್ ಬರಲ್ಲ ಸರ್.
ವಾಚ್ಮ್ಯಾನ್ ಯಾರು ಬಂದ್ರೆ ಕೇಳೋದಿಲ್ಲ, ಬರಲ್ಲ.
ಬರಲ್ಲನ?
ಇಲ್ಲ ಸರ್.
ಮತ್ತೆ ವಾಚ್ಮ್ಯಾನ್ ಅವರೆಲ್ಲ ಎಲ್ಲಿದಾರ ಅಂತ ಹೇಳ್ತಾರೆ?
ಇಲ್ಲೇ
ವಾಚ್ಮ್ಯಾನ್ ಅವ್ರು ಇರ್ತಾರೆ ಸರ್, ಅವ್ರೇನ್ ಮಾಡಕ್ಕಾತ್ ಸರ್?
ಹ್ಮ್
ಇವರೇ ರೆಸ್ಪಾನ್ಸ್ ಮಾಡಲ್ಲ ಅಂದ್ರೆ ಅವ್ರೇನ್ ಮಾಡ್ತಾರೆ ಸರ್?
ಏನು ಮಾಡಕ್ಕ
ಇದ್ರೆ ಅದಕ್ಕೆ warden sir, principal sir response ಮಾಡಲ್ಲ, ಅವ್ರು ವಾಚ್ಮ್ಯಾನ್ ಏನು ರೆಸ್ಪಾನ್ಸ್
ಹ್ಮ್ ಹ್ಮ್.
ಜಳಕ ಮಾಡತ್ತಲ್ಲೇ
ಮಾಡೋದಾಗಲ್ಲ ಸರ್.
ಹ್ಮ್ ಹ್ಮ್ ಹಾ,
ಕ್ಲೀನ್ ಇರಲ್ಲ ಸರ್.
ಹೌದು ಸರ್.
ಮತ್ತೆ ಗುಡ್ ನೈಟ್ ಏನು ಕೊಟ್ಟಿಲ್ಲ ಸರ್.
ಅಲ್ಲ, ನೀರಿನ ಫೆಸಿಲಿಟಿ?
ನೀರಿನ ಫೆಸಿಲಿಟಿ ಅದೇ ಸರ್, ಬೋರ್ ನೀರೇ ತಗೊಂತೀವಿ ಸರ್.
ಹ್ಮ್
ಮೈಯಲ್ಲಿ ಇನ್ಫೆಕ್ಷನ್ ಆತ ಸರ್ ನೀರು.
ಗುಳ್ಳ್ಯಾಗ ಸರ್.
ಹ್ಮ್ ಅಲ್ಲ, ಈಗ ಲ್ಯಾಟ್ರಿನ್ಗೆ ಎಲ್ಲಿ ಹೋಗ್ತೀರಿ ನೀವು?
ಹೊರಗೆ ಹೋಗ್ತೀವಿ ಸರ್.
ಯಾಕೆ ಶೌಚಾಲಯ ರೂಮ್ಗಳಿಲ್ಲ?
ಐದಾರು ಸರ್, ಕ್ಲೀನೇ
ಇಲ್ಲ ಸರ್, ಅದ
ಐದು ಯಾಕಡೆ
ಮಾಡ್ಸಿಲ್ಲ ಸರ್.
ಸರ್, ಕ್ಲೀನ್ ಇಲ್ಲ ಸರ್.
ಕ್ಲೀನ್ ಮಾಡ್ಸಲ್ಲ?
ಐತೆ ಸರ್ ನೋಡು.
ಇಲ್ಲ ಸರ್.
ಮಾಡಿಸಲ್ಲ ಸರ್, ಯಾವಾಗ ಒಂದ್ ಟೈಮ್ ಮಾಡಿಸ್ತಾರೆ ಸರ್ ಅದನ್ನು.
ಮತ್ತೆ ಅವ್ರು ಕ್ಲೀನ್ ಮಾಡ್ ಹ್ಮ್ ಮತ್
ಯಾರನ್ನ ಬರ್ತಾರ ವಿಸಿಟ್
ಯಾರ ಬರ್ತಾರ ಅಂತಾರ ಬರ್ತಾರ ಅಂದ್ರೆ
ಅವಾಗ ಅವಾಗ ಟೈಮ್ ಮಾಡಿಸ್ತಾರೆ ಸರ್.
ಯಾಕೆ ಆ ಥರ ಅದಕ್ಕೆ?
ಒತ್ತು ಮಾಡ್ತಾರೆ ಸರ್.
ಅವ್ರಿಗೆ
ಹಂಗೈತೆ ಸರ್.
ಅವ್ರಿಗೆ ಗೊತ್ತು ಸರ್, ವಿಸಿಟ್ ಇದ್ದಾಗ ಅವು
ಗೊತ್ತು ಸರ್.
ಹಾಂ,
ಇದ್ದಾಗ
ಅವಾಗ
ಮತ್ ಬಟ್ಟಿ ಹಾರಾಕ
ಅಷ್ಟೇ ಮಾಡೋದು.
ಮಾಡಿಸ್ತಾರೆ ಸರ್.
ಹ್ಮ್
ಸರ್ ದಾರ ಕಟ್ಟಿಲ್ಲ ಸರ್.
ಜಾ
ಹ್ಮ್ ಅಲ್ಲ, ಈಗ ಇಷ್ಟೊಂದು ಸಮಸ್ಯೆ ಅಂದ್ಮೇಲೆ ಊಟದ ಕೇಳಿದ್ರೆ ಏನಂತಾರ?
ಜಾಗಿಲ್ಲ
ಅದು ಸರ್
ಏನಂತ ಮಾಡ್ಸೋ
ಮಾಡ್ಸ
ಮಾಡಿಸ್ನಂತಾರೆ ಸರ್, ಮತ್ತೆ ಸುಮ್ಮನೆ
ಮಾಡ್ಸೋ.
ಮಾಡ್ತೇವೆ, ಅಕ್ಕಿ ಚೇಂಜ್ ಮಾಡ್ತೇವೆ, ಅದು ಚೇಂಜ್
ಬಿಡ್ತಾರೆ ಸರ್. ಮತ್ತೆ ಒಂದ್ ಎರಡು
ಚುಚ್ಚು ರಚೆ ಮಾಡಿಸ್ತಾರ ಅಂತಾರ ಸರ್.
ಹ್ಮ್
ಒಂದ್ ಎರಡು ಟೈಮ್ ಅಷ್ಟೇ ಸರ್ ಚೆನ್ನಾಗಿ ಮಾಡ್ತಾರೆ ಸರ್, ಮತ್ತೆ ಸೇಮ್ ಡೈಲಿ ಹೆಂಗಾದಂಗೆ ಸ್ಟಾರ್ಟ್ ಸರ್.
ಇದು
ಫುಡ್ ಚೆನ್ನಾಗಿರಲ್ಲ ಸರ್.
ಹ್ಮ್
ಹುಡುಗರಿಗೆಲ್ಲ ಫುಡ್ ಫುಡ್ ಪಾಯ್ಸನ್ ಆಗಿದೆ ಸರ್.
ಹ್ಮ್
ನಾಲ್ಕು ಜನ ಒಂದು ನಾಲ್ಕು ಜನ ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ ಸರ್.
ಹ್ಮ್
ಮತ್ತು ಅಲ್ಲಿ ಮ್ಯಾಲ್ಗಡೆ ಎಲ್ಲ ಫ್ಯಾನ್ಗಳು ಸರಿಗಿಲ್ಲ ಸರ್.
ಹ್ಮ್
ಎಲ್ಲ ಮಾಡ್ಸಂತ ಹೇಳಿದ್ರು ಕೂಡ ಮಾಡ್ಸಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಇನ್ವರ್ಟರ್ ಅಂತ ಇಲ್ವೇ ಇಲ್ಲ ಸರ್. ಚಾರ್ಜ್ ಬಲ್ಫನು ಇಲ್ಲ ಸರ್. ನೈಟು ಊಟ ಮಾಡೋಕ್ಕೆಲ್ಲ ಕರೆಂಟ್ ಹೋದ್ರೆ ಕತ್ತಲೇ ಊಟ ಮಾಡೋಕ್ಕಾಗತ್ತೆ ಸರ್.
ಹ್ಮ್
ಸೊಳ್ಳೆ ಜಾಸ್ತಿ ಆಗ್ಯಾವ ಸರ್. ಗುಡ್ ನೈಟ್ ಅಂತ ಕೊಟ್ಟೇ ಇಲ್ಲ ಸರ್.
ಹ್ಮ್
ಕಿಟಕಿ ಹೊಡೆದಾಗ್ಯಾವ ಸರ್, ಕಿಟಕಿನ ಹಾಕಿಲ್ಲ ಸರ್.
ಹ್ಮ್ ಹ್ಮ್
ಜಾಲ್ರಿ ಸರ್. ಆ ಇದು ಆಟ ಇದು ಸ್ಪೋರ್ಟ್ಸ್ ಆಡೋಕೆ ಕೂಡ ಸ್ಪೋರ್ಟ್ ಬಂದೇ ಇಲ್ಲ ಸರ್. ಮೆಟೀರಿಯಲ್ ಸರ್, ಕಿಟ್ಟು ಬಂದೇ ಇಲ್ಲ ಸರ್.
ಹ್ಮ್
ಐದು ವರ್ಷ ಆಯ್ತು ಸರ್, ಬಂದೇ ಇಲ್ಲ ಸರ್.
ಹ್ಮ್
ಕಿಟ್ಟು ಮೂರು ತಿಂಗ್ಳಿಗೆ ಒಂದ್ಸಲ ಕೊಡ್ತಾರೆ ಸರ್.
ಹ್ಮ್
ಮೂರು ತಿಂಗ್ಳಿಗೆ ಒಂದ್ಸಲ ಕೊಡ್ತಾರೆ ಸರ್ ಕಿಟ್ಟು. ಅದ್ರಾಗ ಎರಡು ಬಾತ್ರೂಮ್ ಬಾತ್ರೂಮ್ ಹೋಗಲ್ಲ, ಬಾತ್ರೂಮ್ ಹೋಗಕ್ಕೆ ಚೆನ್ನಾಗಿಲ್ಲ ಸರ್. ಹೊರಗಡೆ ಹೋಗ್ತೀವಿ ಸರ್ ಆಚೆ ಕಡೆ.
ಹ್ಮ್ ಹ್ಮ್
ಸಂಡೆ ಬಂದ್ರೆ ಆಯ್ತು.
ಸಂಡೇ ಬಂದ್ರೆ ಸರ್ ಹನ್ನೆರಡು ಗಂಟೆಗೆ ಊಟ ನಾಷ್ಟ ಮಾಡ್ತೀವಿ ಸರ್.
ಹ್ಮ್
ಹಂಚು
ನಾಲ್ಕು ನಾಲ್ಕು ಗಂಟೆಗೆ ಮಧ್ಯಾಹ್ನ ಊಟ ಮಾಡ್ತೀವಿ ಸರ್.
ಯಾಕ?
ಹಂಚು
ಸರ್ ಹಂಚು ಅನ್ನ ಹಂಚು ಚ ಹಂಚು ಚೆನ್ನಾಗಿಲ್ಲ ಅಂದ್ಗೇಸಿ ಹೇಳ್ತಾರೆ ಸರ್.
ಚಿಕನ್ ಅಂಚ ಅನ್ನ ಹಂಚು ಬೇಸಿಲ್ಲ ಅಂತಾರೆ.
ಹ್ಮ್
ಮತ್ತೆ ಊಟ
ಒಂದೇ ಐತಂತಾರ ಸರ್ ಹಂಚು.
ಊಟ ಆಗಲ್ಲ ಅಂದ್ಗೇಸಿ
ಹ್ಮ್ ಹ್ಮ್
ಬೋಗಣ್ಗಳಿಲ್ಲಪ್ಪ ನಮಗ.
ಬೋಗಣಿಗಳಿಲ್ಲ ಅಂತ ಹೇಳ್ತಾರೆ ಸರ್.
ಹ್ಮ್
ರೊಟ್ಟಿ ಚಪಾತಿ ಕೊಡ್ತಾರೆ ಸರ್. ಅದು ಈಟು ತಿಂದು ತಿಂದೆಲ್ಲ ಗುಳ್ಳೆಗ ಸರ್ ಪ್ರತಿಯೊಬ್ಬರು ಹುಡುಗರು ಸರ್.
ಚಪ್ಪ ರೊಟ್ಟಿ ಕೊಡಲ್ವಾ?
ಇಲ್ಲ, ಕೊಡಲ್ಲ ಸರ್.
ರೊಟ್ಟಿ ಕೊಡಲ್ಲ ಸರ್.
ರೊಟ್ಟಿ
ರೊಟ್ಟಿ ಕೊಡೋದಲ್ಲ?
ರೊಟ್ಟಿ ಕೊಡಲ್ಲ ಸರ್.
ಕೊಡಲ್ಲ ಕೊಡಲ್ಲ.
ಹಾಂ.
ಅಡಿಗೆವ್ರು ಕಡಿಮೆ ಅಂದ್ಗೇಸಿ ರೊಟ್ಟಿ ಕೊಡಲ್ಲ ಸರ್.
ಹ್ಞೂ, ರೊಟ್ಟಿ ಕೊಡಲ್ಲ
ಹ್ಮ್
ರೊಟ್ಟಿ ಕೊಡ ಅಡಿಗೆವ್ರು ಕಡಿಮೆ ಅಂದ್ರೆ ರೊಟ್ಟಿ ಕೊಡಲ್ಲ ಸರ್.
ಹ್ಮ್ ಅಲ್ಲ, ಈ ರೀತಿ ಆದ್ರೆ ಮತ್ತೆ ಏನು ಸಮಸ್ಯೆಗಳು? ಇಷ್ಟೊಂದು ಸಮಸ್ಯೆ ಇದೆ ಅಂದ್ಮೇಲೆ ಹೆಂಗ್ರಿ ಈಗ ಶೌಚಾಲಯ ಹೊರಗಡೆ ಹೋಗ್ತೀರಿ ನೀವು?
ಸರ್. ಹೋಗ್ತೀವಿ ಸರ್, ಹೊರಗೆ ಹೋಗ್ತೀವಿ
ಹೋಗ್ತೀವಿ ಸರ್, ಹೊರಗಡೆ ಹೋಗ್ತೀವಿ ಸರ್.
ಹ್ಮ್
ಸಿಕ್ಸ್ತ್ ಸಿಕ್ಸ್ತ್ ಇದ್ದ ಟೆಂತ್ ಹೊರಗಡೆನೆ ಸರ್.
ಸಿಕ್ಸ್ತ್ ಹುಡುಗರೆಲ್ಲಾರು
ಎಲ್ಲ ಸರ್, ಎಲ್ಲರೂ ಹೊರಗಡೆ ಹೋಗ್ತೀವಿ ಸರ್.
ಎಲ್ಲ ಸರ್.
ಕೇಳಿದ್ರೆ ಏನಂತಾರ?
ಸರ್ ಮಾಡಿಸ್ತೇವೆ ಅಂತಾರೆ ಸರ್ ಅವ್ರು ಅಷ್ಟೇ ಸರ್.
ಮಾಡ್ಸ ಮಾಡ್ಸ ಮಾತಾಡ ಸರ್.
ಎಷ್ಟು ಸಲ ಅಂತ ಕೇಳ್ತಾರೆ ಸರ್. ನಮಗೆ ಕೇಳಿ ಕೇಳಿ ಬೇಸರ ಬಂತು ಸರ್. ನಾವು
ಯಾರನ್ನ ಕೇಳಿದ್ರಿ?
ಎಲ್ಲ ಪ್ರಿನ್ಸಿಪಲ್ ವಾರ್ಡನ್
ಸರ್ ವಾರ್ಡನ್ ಪ್ರಿನ್ಸಿಪಲ್ ಯಾ ಇಬ್ಬರನ್ನ ಸರ್ ಎಲ್ಲರನ್ನ ಒಂದ್ಸಲ ಹೋರಾಟ ಮಾಡ್ಕೊಂಡು ಕುಂತೀವಿ ಸರ್. ಇಲ್ಲಿ ಹೊರಗಡೆ ಕುಂತು ಕೇಳಿದ್ವಿ ಸರ್. ಆದ್ರೂ ಕೂಡ
ಸ್ಟ್ರೈಕ್ ಕುಂತಿದ್ವಿ ಸರ್.
ಹ್ಮ್
ಸ್ಟ್ರೈಕ್ ಕುಂತ್ರು ಕೂಡ ಅದೇ ಹೇಳಿದ್ರು ಸರ್. ಆಯ್ತು ಸರ್, ನಾವು ಮಾಡಿಸ್ತಾರ ಅಂದ್ಗೇಸಿ ಸೈಲೆಂಟ್ ಆದ್ವಿ ಸರ್ ನಾವು.
ಹ್ಮ್
ಅದೇನು ಅವ್ರನ್ನ ಕಿವಿಗೆ ಹಾಕಿಲ್ಲ ಸರ್. ಅದೇ ಆಗಿನ ಪೂರ್ತಿ ಕೇಳಿದ್ರು ಸರ್.
ಹ್ಮ್ ಯಾರು ನಿಮ್ಮ ವಾರ್ಡನ್ ಹೆಸರೇನು?
ಆಯ್ತು ಗಪ್ನಾದ್ರು ಸರ್ ಅಷ್ಟೇ. ಅಂಬಣ್ಣ ಸರ್ ಸರ್ ಮಹಾಂತೇಶ್ ಸರ್.
ಪ್ರಿನ್ಸಿಪಲ್ ಹೆಸರು? ಮೈಕಿ ಅವ್ರು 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 ಅದೇ ರೀತಿ ನಿಮ್ಮ ಸ- ಸ್ಪಂದನೆ ಮಾಡ್ತಾ ಇಲ್ಲ?
ಇಲ್ಲ ಸರ್, ಏನು ಮಾಡ್ತಿಲ್ಲ ಸರ್. ಸ್ಪಂದನೆ ಇಲ್ಲ ಸರ್, ಏನಿಲ್ಲ ಸರ್. ನಾವು ಹೇಳಿ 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 ಸಾಕಾಯ್ತು ಸರ್ ನಮಗೆ ಸರ್.
ಮತ್ ಬಣೆ ಬಟ್ಟಿ ಒಣಗಾಕಕ್ ಸರ್ ದಾರಾನು ಕಟ್ಟಿಲ್ಲ.
ಬಟ್ಟೆ ಒಣಗಕ್ಕೆ ಕೂಡ ಜಾಗ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಬಟ್ಟೆ ಒಣಗ ಬಟ್ಟೆ ಒಣಗಕ್ಕೆ ಜಾಗ ಇಲ್ಲ ಸರ್.
ಹ್ಮ್
ಎಲ್ಲ ಕಿಟಕಿಗೆ ಹಾಕ್ತಾರೆ ಸರ್. ಅಲ್ಲಿ ಕ್ಲಾಸ್ ರೂಮ್ ಕ್ಲಾಸ್ ನಡೀತಾವೆ ಸರ್.
ಹ್ಮ್ ಹ್ಮ್
ಟೀಚರ್ಸ್ ಎಲ್ಲ ನಮಗೆ ಬೈತಾರೆ ಸರ್. ಅಲ್ಲೆಲ್ಲ ಬಟ್ಟೆ ಹಾರಾಕ್ ಬರ್ರಪ್ಪ ಕ್ಲಾಸ್ ಟೈಮ್ನಾಗ ಅಂತ ಸರ್. ಮತ್ತೆ ನಾವು ಕ್ಲಾಸ್ ಅಲ್ಲಿ ಹಾರಾಕ್ಲಾರ ಮತ್ತೆ ಎಲ್ಲಿ ಹಾರಾಕ್ಬೇಕು ಸರ್? ಕ್ಲಾಸ್ ಟೈಮ್ ಮತ್ತೆ ಜಾಗ ಇಲ್ಲ ಸರ್, ಅಂತಲ್ಲೇ ಹಾರಾಕ್ಬೇಕು ಸರ್.
ಹೊರಗಿನ ವ್ಯವಸ್ಥೆ ಮಾಡಿಲ್ಲಲ್ಲ?
ಏನಿಲ್ಲ ಸರ್, ಹೊರಗಿನ ವ್ಯವಸ್ಥೆ ಇಲ್ಲ ಸರ್, ಏನಿಲ್ಲ ಸರ್. ಬಿಸಿನೀರು ವ್ಯವಸ್ಥೆ ಇಲ್ಲ ಸರ್.
ಹ್ಮ್
ಎಲ್ಲರೂ ಎಲ್ಲಾರು ಅದಕ್ಕೆ ಕಜ್ಜಿ ತದ್ದು ಅದು ಇದು ಆಗ್ತದೆ ಸರ್. ಎಲ್ಲ ಹುಡುಗರಿಗೆ ಊರಿಗೆ ಹೋಗ್ತಾರೆ ಸರ್.
ಹ್ಮ್ ಹ್ಮ್
ಬ್ಯಾರ್ಲ
ಸರ್ ಬ್ಯಾರೆಲ್ ಅಂತ ಸರ್ ಒಂದು ಸ್ವಲ್ಪ ಕ್ಲೀನ್ ಇಲ್ಲ ಸರ್. ಅದು ಯಾವಾಗೋ ಎರಡು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ಕ್ಲೀನ್ ಮಾಡ್ತಾರೆ ಸರ್.
ಹ್ಮ್.
ಆ ನಳ ಅಂತ ಇಲ್ಲ ಸರ್. ಹುಡುಗರು ಅಲ್ಲಿ ಅಂತೂ ಸ್ವಚ್ಛ ಇಲ್ಲ ಸರ್. ಮೈ ಸ್ನಾನ ಮಾಡಲ್ಲ ಸರ್. ಅಲ್ಲಿ ನಾಲ್ಕೈದು ಜನ ಹುಡುಗರು ಬಿದ್ದಾರ ಸರ್.
ಹ್ಮ್.
ಒಬ್ಬೊಬ್ರು ಕೈ ಕಿತ್ಕೊಂಡಾರ ಸರ್, ತಲೆ ಹೊಡ್ಕೊಂಡಾರ ಸರ್.
ಹ್ಮ್.
ಆದ್ರೂ ಹೇಳಿದ್ರು ಕೂಡ ಸರ್ ಸ್ವಚ್ಛ ಮಾಡ್ತಾರೆ ಸರ್. ಆಗಿನ ಪೂರ್ತಿಯಾಗಿ ಮಾಡಿಸ್ತೀನಿ ಅಂತಾರೆ ಸರ್. ಒಂದ್ ಎರಡು ಮೂರು ದಿನ ಒಂದು ವಾರ ಆದ್ಮೇಲೆ ಮಾಡ್ತಾರೆ ಸರ್.
ಹ್ಮ್.
ಆಮೇಲೆ ಮತ್ತೆ ನಾವು ಹೇಳತನ ಮಾಡ್ಸೋದೇ ಇಲ್ಲ ಸರ್ ಅವರು.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.